ಫೈನಲ್ ಆಗಿ ಗಾಡಿ ಗಿಡಿ ಲೋಡ್ ಆತ. ಇಲ್ಲೇ ಸೈಡ್ ಹಾಕೋನಿಗ ಒಂದು ಎರಡು ಹಗ್ಗ ಹಾಕಿ ಅಷ್ಟೇ ಸೈಡ್ ತೊಗೊಂಡಿನಿ. ಎರಡು ಪಾಯಿಂಟ್ ಐತಿ ಖಾಲಿ ಮಾಡೋದೆ. ಮೊದ್ಲು ಇಲ್ಲೇ ಗಾಡಿ ಸೈಡ್ ಹಾಕಿ ಆಮ್ಯಾಗ ತಾಡ್ಪಲ್ ಗಿಡ್ಪಲ್ ಹಾಕೋಣ. ಪೂರ ಲೋಡ್ ಆಗೈತೆ ಗಾಡಿ, ಎರಡು ಪಾಯಿಂಟ್ ಇದೆ. ಎಲ್ಲಿಪ್ಪ ಅಂದ್ರೆ ಶಿರಸಿ ಪ್ಲಸ್ ಕುಮಟಾ ಇದೆ. ಫೈನಲ್ ಆಗಿ ಗಾಡಿಗೆ ಹಗ್ಗ ತಡ್ಪಲದು ಎಲ್ಲ ಹಾಕಿ ಡೀಸೆಲ್ ಹಾಕಕ್ಕೆ ಬಂದೇನೀಗ. ಒಂದು ಡೀಸೆಲ್ ಹಾಕ್ಸೋಣ. Welcome back to my channel. ನಿನ್ನೆ ನಮ್ಮ ಗಾಡಿ ಎರಡು ಪಾಯಿಂಟ್ ಲೋಡ್ ಆಗೈತಿ. ಎಲ್ಲೆಲ್ಲಪ್ಪ ಅಂದ್ರೆ ಶಿರಸಿ ಪ್ಲಸ್ ಕುಮಟಾ ಆಗೈತೆ ನಮ್ದು. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಟೈಮ್ ಎಷ್ಟಪ್ಪ ಆಗೈತೆ ಅಂದ್ರೆ ಈಗ ಎರಡೂವರೆ ಆಗೈತಿ ಕರೆಕ್ಟ್. ಈಗ ನಮ್ಮೂರು ಕ್ರಾಸ್ನಾಗ ಅದೇನಿ. ಇಲ್ಲಿಂದ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಗಬ್ಬೂರ್ಗೆ ಹೋಗಿ ಮತ್ತೆ ವಾಪಸ್ ಹತ್ತೆ ಹೋಗ್ಬೇಕು. ಬರ್ರಿ ಹೋಗೋಣ ಸೀದಾ. ಈಗ ಎಲ್ಲಿದೇನಪ್ಪ ಅಂದ್ರೆ ಕರೆಕ್ಟ್ ಈಗ ಯಲ್ಲಾಪುರ ರೀಚ್ ಆದೆ. ಟೈಮ್ ಎಷ್ಟಾಗೈತೆ ಅಂದ್ರೆ ನಾಲ್ಕು ಗಂಟೆ ಆಗೈತಿ ಈಗ. ಎರಡೂವರೆಗೆ ಮನೆ ಬಿಟ್ಟೆ ನಾನು. ನಾಲ್ಕು ಗಂಟೆ ಐತಿ ಈಗ ಯಲ್ಲಾಪುರ ಬರೋ ಮಟ್ಟ ಅಂದ್ರೆ. ಈಗ ಇಲ್ಲೇ ಎಲ್ಲಾರ ಸೈಡ್ ಹಾಕಿ ಹಗ್ಗ ತಾಡ್ಪಲ್ ನೋಡ್ಕೊಳ್ಳೋಣ. ಯಾಕಂದ್ರೆ ಈಗ ಬರೋದ ಮುಂದೆ ಘಾಟ, ಆ ಘಾಟ್ ಇಳಿದ ಮ್ಯಾಗ ಮತ್ತೊಂದು ಸಲ ಚೆಕ್ ಮಾಡೋಣಂತೆ. ಅದಕ್ಕೆ ಈಗ ಮೊದ್ಲು ಚೆಕ್ ಮಾಡೋಣ ಇಲ್ಲಿ. ಎಲ್ಲ ಕರೆಕ್ಟ್ ಐತಿ ಪೂರ. ಹಗ್ಗ ತಾಡ್ಪಲ್ಲ ಈ ಸೈಡ್, ಇದೊಂದು ಸೈಡ್ ನೋಡೋಣ. ಪೂರ ಎಲ್ಲ ಕಡೆ ಕರೆಕ್ಟ್ ಐತಿ ನೋಡ್ರಿ. ಈಗ ಕರೆಕ್ಟ್ ಅರಬಲ್ ಘಾಟ್ನಾಗ ಅದೀನಿ. ಘಾಟ್ ಇಳಿಯತ್ತೀನಿ ಈಗ. ರೋಡು ಮಾಡಾಕತ್ತಾರ, ಒಂದೊಂದು ಸೈಡ್ ಮಾಡ್ರ, ಒಂದೊಂದು ಸೈಡ್ ಬಿಟ್ಟಾರ. ಭಾಳ ಅಂದ್ರೆ ಭಾಳ ಸ್ಲೋ ಹೋಗ್ಬೇಕು, ಯಾಕಂದ್ರೆ ರೋಡ್ ಮಾಡ್ಯಾರ ಇದನ್ನ. ಗಾಡಿ ಭಾಳ ಸ್ಪೀಡ್ ಹೋಗಾವ ಇಲ್ಲಿ. ಅದ್ರ ಸಂಬಂಧ ನೋಡ್ರಿ ಇಲ್ಲಿ ಹಿಂಗೆ ಹೊಳ್ಳಿ ಮತ್ತೆ ಇಲ್ಲೇ ಹೊಳ್ಬೇಕು. ಇವ್ರು ದೊಡ್ಡ ಗಾಡಿ ಎಲ್ಲಾರೆಲ್ಲ ಭಾಳ ಸ್ಲೋ ಹೊಂಟಾರ ಈಗ. ಯಾಕಂದ್ರೆ ಪಾಪ ಅವರು ಎಲ್ಲ ಜಾಮ್ ಹೀಟ್ ಹಾಕಾವಲ್ಲ, ಬ್ರೇಕ್ ಪ್ಯಾಡ್ ಅದು ಎಲ್ಲ. ಅದಕ್ಕೆ ಗೇರ್ನಾಗ ಇಳಿಸ್ಕೊಂತ ಭಾಳ ಹಗರ್ಕೊಂಟಾರ ನೋಡ್ರಿ. ಟನ್ನೇಜ್ ಹಾಕೊಂಬಂದು ಗಾಡಿ ಹಂಗೆ ಹೇಳತ್ತಾರೆ ಇವ್ರು. ಯಾಕಂದ್ರೆ ಹೀಟ್ ಆಗಿರ್ತಾವಲ್ಲ, ಅದ್ರ ಸಂಬಂಧ ಸ್ಲೋ ಹೋಗ್ತಾರ ಅವ್ರು. ಟೈರ್ ಅದು ಭಾಳ ಹೀಟ್ ಆಗತ್ತವ, ಅದ್ರ ಸಂಬಂಧ ಸ್ಲೋ ಹೋಗ್ತಾರ ಅವ್ರು. ಇಲ್ಲಿಗೆ ಈ ಗುಡಿಗೆ ಘಾಟ ಮುಗೀತೆ. ಅರ್ಧ ತಾಸು ಆತ ಈಗ ಇಳ್ದು ಇದನ್ನು ಕರೆಕ್ಟ್ ಅರ್ಧ ತಾಸು ಟೈಮ್ ತೊಗೊಂತೆ.
ಈ ಬೋರ್ಡ್ ಬಂತಲ್ಲ, ಮೊದ್ಲು ನಾವು ಇಲ್ಲಿ ಲೆಫ್ಟ್ ಹೋಗ್ತಿದ್ವಿ, ಯಾಕಂದ್ರೆ ರೋಡ್ ಭಾಳ ಕೆಟ್ಟೈತಂತಿದೆ. ಅದಕ್ಕೆ ಈ ಸಲ ಸೀದಾ ಹೋಗ್ಬೇಕು. ಊರಿಂದ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ, ಊರಿಂದ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕರೆಕ್ಟ್ ಅಲ್ಲಿಂದ ಬಿಟ್ಟವ ಬಾಳೆಗುಳಿ ಕ್ರಾಸಿಗೆ ಬಂದೇನೀಗ. ಈ ಬ್ರಿಡ್ಜ್ ಬುಡಕಾಸಿ ಹೋಗಿ ರೈಟ್ ಹೊಡೆದ್ರೆ ಕಾರವಾರಕ್ಕೆ ಹೋಕತಿ. ನಾವಿಲ್ಲಿ ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋದ್ರೆ ಸೀದಾ ಅಂಕೋಲ ಕುಮಟಾ ಹೋಕತಿ. ಫೈನಲ್ ಆಗಿ ಆರು ಹತ್ತು ಆತು, ಕುಮಟಾ ರೀಚ್ ಆದ. ಈಗ ಇದೇ ಸರ್ಕಲ್. ಈ ಕಡೆ ಲೆಫ್ಟ್ ಹೋದ್ರೆ ಒನ್ ಅವರ್ಗೆ ಹೋಕತಿ, ಸೀದಾ ಹೋದ್ರೆ ಪೊಲೀಸ್ ಸ್ಟೇಷನ್ ಒಳಗೆ ಹೋಕತಿ. ಇಲ್ಲಿ ನಾವು ರೈಟ್ ಮಾರ್ಕೆಟ್ನಾಗ ಹೋಗ್ಬೇಕು. ಎಲ್ಲಿ ಖಾಲಿ ಮಾಡ್ತಾರ ಅವ್ರು. ಅಂಗಡಿ ಕಡೆ ಹೋಗೋಣ ಈಗ ಮೊದ್ಲು. ಅಂಗಡಿ ಪೂರ ಮಾರ್ಕೆಟ್ ಒಳಗೆ ಐತಿ ಅದು. ಇಲ್ಲೇ ಮುಂದೋಗಿ ಮತ್ತೆ ಲೆಫ್ಟ್ ಹೊಳ್ಬೇಕು. ಇಲ್ಲೇ ಲೆಫ್ಟ್ ಹೊಳ್ಬೇಕು ಈಗ. ಇದೇ ಅಂಗಡಿ ನಾವು ಖಾಲಿ ಮಾಡೋದು, ಶ್ರೀ ಶಿವಶಕ್ತಿ ಟ್ರೇಡರ್ಸ್. ಗಾಡಿ ಹೊಳ್ಸೋನಿದೆ, ಗಾಡಿ ಹೊಳಿಸಿ ಇಲ್ಲೇ ಹಚ್ಬೇಕು. ಇಲ್ಲೇ ಒಳಗೆ ಹಾಕಿ ಹೊಳಸ್ಬೇಕು, ಯಾಕಂದ್ರೆ ಪೂರ ಗಾಡಿ ಒಂದು ಹೊಳಂಗಿಲ್ಲ ಇಲ್ಲಿ. ಫೈನಲ್ ಆಗಿ ಅಂಗಡಿ ಕಡೆ ಬಂದೇನೀಗ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಆರು ಹದಿನೈದು ಆಗೈತಿ. ಈಗ ಅವ್ರ ಅಂಗಡಿ ಕಡೆ ಬಂದೇನಿ. ಏಳು ಗಂಟೆಗೆ ಬರ್ತೇನೆ ಅಂತಂದಾರ ಅವ್ರು ನಿನ್ನೆ. ಅದು ಆರೂವರೆಗೆ ಹೋದು ಫೋನ್ ಹಚ್ಚಿನವ್ರಿಗೆ. ಫೈನಲ್ ಆಗಿ ಏಳು ಗಂಟೆ ಆತು. ಈಗ ಬರ್ತೇನೆ ಅಂದಾರ ಅವ್ರು. ಅಲ್ಲಿ ಮಟ್ಟ ನಾವು ಹಗ್ಗ ತಾಡ್ಪಲ್ ಹುಚ್ಚನಂತ ಗಾಡಿದು. ಇದ ಅಂಗಡಿ ಗಾಡಿ ಇದೆ, ಇದ ಅಂಗಡಿ ಇಲ್ಲೇ ಖಾಲಿ ಮಾಡೋಕೆ ಪೂರ ಬರಾತಾರಂತವ್ರು. ಫೈನಲ್ ಆಗಿ ಕುಮಟಾ ಖಾಲಿ ಆತ. ಎಲ್ಲ ಮಾಲಲ್ಲಿ ಇಳಿಸಿದ್ವಿ. ಇಳಿಸಿಗ ಹೊಂಟೇನು ಸೀದಾ ಸೀದಾ ಶಿರ್ಸಿಗೆ ಹೋಗ್ಬೇಕೀಗ. ಕರೆಕ್ಟ್ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಈಗ ಏಳುವರೆ ಆತ. ಖಾಲಿ ಆತು ಗಾಡಿ ನಮ್ದು. ಏಳು ಗಂಟೆಗೆ ಅಂದ್ರೆ ಏಳು ಗಂಟೆಗೆ ಬರ್ತಾರೆ ಕರೆಕ್ಟ್ ಅವ್ರು ಪಾರ್ಟಿ. ಖಾಲಿ ಮಾಡಿದ್ರು ಸರ್. ಖಾಲಿ ಮಾಡ್ಕೊಂಡು ಹೊಂಟೇನಿ ಈಗ ಸೀದಾ ಶಿರ್ಸಿಗೆ. ಶಿರ್ಸಿಗೆ ಹತ್ತು ಗಂಟೆ ಮಟ್ಟ ಹೋಗ್ಬೇಕು, ಯಾಕಂದ್ರೆ ಟಿ ಎಸ್ ಎಸ್ ಅದು ಹತ್ತು ಗಂಟೆಗೆ ಚಾಲು ಆಕೈತಿ. ಅದಕ್ಕೆ ಬರ್ರಿ ಸೀದಾ ಶಿರ್ಸಿಗೆ ಹೋಗೋಣ. ನಾವು ಮತ್ತೆ ಒಳ್ಳೆ ಅಂಗಡಿಗೆ ಹೋಗ್ಬೇಕಾತೀಗ, ಯಾಕಂದ್ರೆ ಅವ್ರಿಗೆ ಚೀಲನ ಕೊಟ್ಟಿಲ್ಲ, ಕೊಡ್ಬೇಕಿತ್ತು. ಅದಕ್ಕೆ ಮತ್ತೆ ಒಳ್ಳೆ ಕೊಡಕ್ಕೆ ಹೊಂಟೇನಿ ಈಗ. ಎಲ್ಲ ಡಬಲ್ ಡಬಲ್ ಕೆಲಸ ಇವತ್ತು. ಎಲ್ಲ ಒಳಗಿಟ್ಟು ಹೋದ್ರು ಏನೋ ಇಲ್ಲ, ಇಲ್ಲೇ ಅದಾರ ಇನ್ನೂ ಒಳಗೆ ಇಡಾಕತ್ತಾರ. ಇದ ಅಂಗಡಿ ಖಾಲಿ ಮಾಡೀನಿ ಪೂರ. ಇನ್ನೂ ಅದಾರ ಯಾಕೋ ಅವ್ರು ಏನು ಹೋಗ್ಯಾರ, ಹೋಗೇ ಬಿಟ್ಟಾರ ಅವರು ಬೈಕ್ ತೊಗೊಂಡು. ನೋಡೋಣ, ಇಲ್ಲೇ ಇದ್ರೆ ಯಾರು ಇದ್ರೆ ಕೊಟ್ಟು ಹೋಗೋಣ. ಅವ್ರ ಅಂಗಡಿ ಒಳಗೆ ಹೋಗಿ ಚೀಲ ಇಟ್ಟು ಯಾರು ಇಲ್ಲೇ ಇಲ್ಲ ಅವ್ರು. ಚೀಲ ಇಟ್ಟು ಬಂದೇನಿ. ಆಮ್ಯಾಗ ಫೋನ್ ಹಚ್ಚಿದ್ರೆ ಹೇಳಿದ್ರ ಅವ್ರಿಗೆ ಶಿರಸಿ ಮುಟ್ಟ ಮ್ಯಾಗ. ಅದಕ್ಕೆ ಇಪ್ಪತ್ತೈದು ಚೀಲ ಕೊಟ್ಟಿದ್ರು, ಅವ್ನು ಇಪ್ಪತ್ತೈದು ಚೀಲ ಅಲ್ಲೇ ಇಟ್ಟು ಬಂದ್ರತೇನಿಗೆ. ಇದು ಶಿರಸಿ ರೋಡ ಬಂದೈತಿ. ಈಗ ಸಿದ್ದಾಪುರ ಮ್ಯಾಗ ಹೋಗಿ ಸಿದ್ದಾಪುರಕ್ಕೆ ಹೋಗಿ ಸಿದ್ದಾಪುರದಿಂದ ಶಿರಸಿ ಹೋಗ್ಬೇಕ. ಅದಕ್ಕೆ ಹೊಂಟೇನಿ ಈಗ. ಪೂರ ಮಾಲೆಲ್ಲ ಪೂರ ಮಾಲೆಲ್ಲ ಕುಮಟಾದಾಗ ಖಾಲಿ ಆಗೈತಿ. ಈ ಒಂದು ಎರಡು ಬೆಡ್, ಈ ಒಂದು ನಾಲ್ಕು ಚೀಲ ಅದಾವ ಅಷ್ಟೇ ಶಿರ್ಸಿಗೆ. ಹೊಂಟೇನಿ ಈಗ, ರೋಡ್ನಾಗ ಅದೀನಿ. ಸಿದ್ದಾಪುರ ರೋಡ್ ಇದೆ. ಈಗ ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಈಗ ಸೀದಾ ಶಿರ್ಸಿಗೆ ಬಂದೇನಿಗೆ. ಇಲ್ಲೇ ಒಳಗೆ ಟಿ ಎಸ್ ಎಸ್ ಅಂತೇಳಿ ಅಲ್ಲಿ ಹೋಗಿ ಖಾಲಿ ಮಾಡ್ಬೇಕು. ಇಲ್ಲೇ ಮುಂದೋಗಿ ಈ ರೈಟ್ ಹೊಡೆದು ಮತ್ತೆ ಲೆಫ್ಟ್ ಹೊಡಿಬೇಕು. ಇಲ್ಲಿ ಅಲ್ಲಿ ಐತೆ ಖಾಲಿ ಮಾಡೋದು ಟಿ ಎಸ್ ಎಸ್ ಅಂತೇಳಿ. ಇಲ್ಲೇ ಖಾಲಿ ಮಾಡ್ಬೇಕು ಗಾಡಿ, T S S super market ಅಂತೇಳಿ. ಫೈನಲ್ ಆಗಿ ಶಿರ್ಸಿನೂ ಖಾಲಿ ಆಯ್ತು ನಮ್ದು. ಇದು ಅನ್ಲೋಡಿಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಾವು ಅಲ್ಲಿ ಒಳಗೆ ಹೋಗಿ ಒಂದು ಪ್ಯಾರಾಶೂಟ್ ಗೋಲ್ಡ್ ತರೋದ್ರೊಳಗೆ ಅವ್ರು ಅಲ್ಲೇ ಖಾಲಿ ಮಾಡಿಬಿಟ್ರ. ನಮ್ಗೆ ಒಂದು ಎಣ್ಣೆ ಡಿಬ್ಬಿ ಬೇಕಾಗಿತ್ತೆ, ಅದು ತರಕ್ಕೆ ಹೋಗಿದ್ದೆ ಒಳಗೆ, ತರೋದ್ರೊಳಗೆ ಗಾಡಿ ಅನ್ಲೋಡ್ ಮಾಡಿಬಿಟ್ರ ಅವ್ರು. ಅದಕ್ಕೆ ಈಗ ಹೊಂಟೇನಿ ಸೀದಾ ಈಗ ಹುಬ್ಳಿಗೆ ಹೋಗೋಣ. ಹುಬ್ಳಿಗೆ ಹೋಗಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ಈಗ ಎಲ್ಲಿ ಮಠ ಬಂದೇನಂದ್ರೆ ಭದ್ರಾಪುರ್, ಭದ್ರಾಪುರ ಮಠ ಬಂದೇನೀಗ. ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಫೈನಲ್ ಆಗಿ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ತಡಸ್ಕೊಟ್ಟಿ ಮತ್ತು ಬೈಪಾಸ್ ಟಚ್ ಆಗೀನಿ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಬರೇ ನನಗೆ ಹುಬ್ಳಿ. ಅದಕ್ಕೆ ಹೊಂಟೇನೀಗ. ಇಲ್ಲಿಂದ ಏಳು ಕಿಲೋಮೀಟ್ರ್ ತೋರ್ಸತೈತಿ. ಸೀದಾ ಹೋಗುನಿಗೆ, ಹೋಗಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ಎಲ್ಲಾರು ಅದಾರಂತೆ, ನಮ್ದು ಎಷ್ಟನೇ ಬಾಳೆ ಆಕೈತಿ ಗೊತ್ತಿಲ್ಲ, ಅಲ್ಲಿ ಹೋಗಿ ಮ್ಯಾಗ ಗೊತ್ತಾಕೈತಿ. ಈಗ ಅಲ್ಲಿ ಕುಂದಗೋಳ ಕ್ರಾಸ್ ಸಮೀಪ ಬಂದೆ. ಇಲ್ಲೇ ಲೆಫ್ಟ್ ಇಳಿಬೇಕು. ಲೆಫ್ಟ್ ಇಳಿದು ಬ್ರಿಡ್ಜ್ ಬುಡಕ್ಕೆ ಹಾಸಿ ಮತ್ತೆ ಲೆಫ್ಟ್ ಹೊಡಿಬೇಕು ಸರ್ವಿಸ್ ರೋಡ್ನ್ಯಾಗ. ಇಲ್ಲಿ ಎಳಿಬೇಕು ಈಗ ಲೆಫ್ಟ್. ಇದು ಕುಂದಗೋಳ ಕ್ರಾಸ್ ಇದೆ. ಇಲ್ಲಿ ಬ್ರಿಡ್ಜ್ ಬುಡಕ ರೈಟ್ ಹೋಗಿ ರಾಂಗ್ ರೂಟ್ನಾಗ ಹೋಗ್ಬೇಕು ಈಗ. ಬೆಳಗ್ಗೆ ಹೋಗ್ಬೇಕಾದ್ರೆ ಕುಮಟಾಕ ಹಿಂಗಾಸಿ ಬಂದು ಇದು ಸರ್ವಿಸ್ ರೋಡ್ನಾಗ ಹತ್ತಿ ಹಿಂದಿನ ಬ್ರಿಡ್ಜ್ನಾಗ ಹತ್ತಿ ಹೋಗಿದ್ದೆ. ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಎಷ್ಟನೇ ಪಾಳೆ ಅಂದ್ರೆ ನಮ್ಮದು ಏಳನೇ ಪಾಳೆ. ಆರು ಗಾಡಿ ಅದಾವ ಈಗ ನಮ್ಕಿನ ಮುಂದೆ, ನಮ್ಮದು ಏಳನೇ ಪಾಳೆ ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.